ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೀವು ಲಾಸ್ಟ್ ವಿಡಿಯೋನ ನೋಡಿರ್ಬೋದು, ನಾವು ಬಂಡಿಗಡಿಗೆ ಹೋಗಿ ಬಂದಿದ್ದ ವಿಡಿಯೋನ ಹಾಕಿದ್ದೆ, ದೇವಸ್ಥಾನದ ವಿಡಿಯೋನ. ತುಂಬ ಜನ ಇಷ್ಟಪಟ್ಟರಿ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ಅವತ್ತಿನ ದಿನವೇ ನಾವು ಶೃಂಗೇರಿಗೆ ಕೂಡ ಹೋಗಿದ್ವಿ, ಆ ವಿಡಿಯೋನ ಹಾಕ್ತೀನಿ. ಈ ನಾವು ಮದುವೆಯಾಗಿ ಇಷ್ಟು ವರ್ಷ ಶೃಂಗೇರಿಗೆ ಹೋಗಿದ್ದೀವಿ ಸ್ನೇಹಿತರೆ, 6 ವರ್ಷದಲ್ಲಿ ಅದೆಷ್ಟು ಸರಿ ಹೋಗಿದ್ದೀವೋ, ಆದರೆ ಈ ಬಾರಿ ನಾವು ಶೃಂಗೇರಿ ಹೋದಾಗ ತುಂಬಾ ವಿಶೇಷವಾಗಿತ್ತು. ಅದೇನಿತ್ತು, ಏನು ವಿಶೇಷ ಇತ್ತು ಅಂತ ಹೇಳಿ ಆ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ, ಯಾಕೆಂದರೆ ಇಲ್ಲಿ ಮಳೆ ಶುರುವಾಗಿದೆ. ಮಧ್ಯಾಹ್ನ ಆಗ್ತಿದ್ದಂಗೆ ಗುಡುಗು ಮಿಂಚು ಮಳೆ ಶುರುವಾಗ್ಬಿಡುತ್ತೆ. ಆಮೇಲೆ ನೆಟ್ವರ್ಕೇ ಸಿಗಲ್ಲ. ಒಂದು ಫೋನ್ ಮಾಡ್ತೀನಿ ಅಂದರೂ ನೆಟ್ವರ್ಕ್ ಸಿಗಲ್ಲ. ಮುಂಚೆನೇ ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆಲ್ಲ ನೆಟ್ವರ್ಕ್ ಸಿಗಲ್ಲ. ಇದ್ದದ್ದು ಈ ಮಳೆ ಬಂತು ಅಂದರೆ ಫೋನಲ್ಲಿ ಮಾತಾಡಲಿಕ್ಕೂ ನೆಟ್ವರ್ಕ್ ಸಿಗಲ್ಲ ಸ್ನೇಹಿತರೆ, ಆ ಥರ ಆಗಿದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ವೀಡಿಯೋ ಬರೋದು ಸ್ವಲ್ಪ ಹಿಂದೆ ಮುಂದೆ ಆದರೆ. ಇನ್ನು ನನ್ನ ಚಾನಲ್ಗೆ 150 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ, ತುಂಬಾ ಖುಷಿ ಕೊಡ್ತಾಯಿದೆ. 100 ಜನ, 15 ಜನ ಇದ್ದಿದ್ದು 150 ಜನ ಆಗಿದ್ದು ಅಂದರೆ ಅದು ಕಮ್ಮಿ ಅಲ್ಲ. ಒಬ್ಬೊಂದೊಂದು ಸಬ್ಸ್ಕ್ರೈಬರು ತುಂಬಾ ಇಂಪಾರ್ಟೆಂಟು, ತುಂಬ ಖುಷಿ ಕೊಡ್ತಾಯಿದೆ. ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋದಲ್ಲಿ ಶೃಂಗೇರಿಗೆ ಹೋಗಿ ಬಂದಿದ್ದನ್ನ ತೋರಿಸ್ತೀನಿ, ನೋಡ್ಕೊಂಬನ್ನಿ. ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ನಾನು ನಿಮಗೆ. ಸ್ನೇಹಿತರೆ, ನಾವಿಲ್ಲಿ ಬಂಡಿಗಡಿ ಮಠದಿಂದ ಹೊರಟಾಯಿತು. ಇವಾಗ ನಾವು ನಿಮಗೆ ತೋರಿಸ್ತಾ ಇರೋದು ಹರಿಹರಪುರ. ಹರಿಹರಪುರದಲ್ಲೂ ಒಂದು ಮಠ ಇದೆ. ಇಲ್ಲೂ ಕೂಡ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ತುಂಬ ದೊಡ್ಡದಾಗಿದೆ. ಒಂದು ಆಂಜನೇಯ ಸ್ಟ್ಯಾಚು ಕೂಡ ಇದೆ. ನಾವು ಇವತ್ತು ಹೋಗಲಿಲ್ಲ, ನೆಕ್ಸ್ಟ್ ಯಾವಾಗಾದರೂ ನಾ ಹರಿಹರಪುರಕ್ಕೆ ಹೋದಾಗ ಅಲ್ಲೇ ವಿಡಿಯೋ ಮಾಡಿ ತೋರಿಸ್ತೀನಿ. ನಾನಿವಾಗ ಹೊರಗಿಂದ ಅಷ್ಟೇ ತೋರಿಸ್ತಾ ಇದ್ದೀನಿ ನೋಡಿ. ಇದು ಎಂಟ್ರೆನ್ಸು, ಈ ಥರ 3 ಗೋಪುರ ಇದೆ, ಚೆನ್ನಾಗಿದೆ ಒಳಗೆಲ್ಲ. ನೀವೇನಾದರೂ ಈ ಸೈಡ್ ಬಂದರೆ ಈ ಮಠಕ್ಕೂ ಹೋಗಿ, ತುಂಬಾ ಚೆನ್ನಾಗಿದೆ. ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡೋಣ ಅಂತ ಹೇಳಿ ಇಷ್ಟು ಮಾತ್ರ ಕ್ಲಿಪ್ಪಿಂಗ್ ಕಾರಲ್ಲೇ ಮಾಡಿದೆ. ಅಲ್ಲಿಂದ ನಾವು ಶೃಂಗೇರಿಗೆ ಹೊರಟ್ವಿ. ನೀವು ಅಲ್ಲಿಗೆ ಶೃಂಗೇರಿಯಿಂದ ಏನಾದರೂ ಈ ಕೊಪ್ಪ ಈ ಕಡೆ ಬಂದರೆ ಹರಿಹರಪುರ ಸಿಗುತ್ತೆ, ಅಲ್ಲಿರೋದು ಅದು ಮಠ. ಅಲ್ಲಿಂದ ಹರಿಹರಪುರದಿಂದ ಮತ್ತು ನೀವು ಕಮ್ಮರಡಿ ಹೋಗೋ ರೋಡಲ್ಲಿ ಸಿಗೋದು ಇದು ಬಂಡಿಗಡಿ ಮಠ. ನೀವು ಇವೆರಡನ್ನೂ ಪ್ಲೇಸ್ನ ನೋಡ್ಬೋದು ಈ ಕಡೆ ಬಂದರೆ. ನಾವಿವಾಗ ಹೋಗ್ತಾ ಇದ್ದೀವಿ ಶೃಂಗೇರಿಗೆ. ಟೈಮ್ ಇವಾಗ 3 ಗಂಟೆ ಅಥವಾ 3:15 ಏನೋ ಆಗಿತ್ತು ಅನಿಸುತ್ತೆ. ನಾವಿದ್ದಲ್ಲಿಂದ ಅಲ್ಲಿಗೊಂದು 20 ಕಿಲೋಮೀಟ್ರ್ ದೂರ ಇತ್ತು, ಹಾಗಾಗಿ ಹೊರಟ್ವಿ.
ನಮಗೆ ಕೊಪ್ಪದಿಂದ ಶೃಂಗೇರಿಗೆ ಒಂದು 30 ಕಿಲೋಮೀಟ್ರ್ ಆಗುತ್ತೆ. ನೋಡಿ ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಹೋಗ್ತಾ ಇದ್ದೀವಿ. ಮಳೆ ಬಂದಿದೆ ಇಲ್ಲಿ, ತುಂಬಾ ಚೆನ್ನಾಗಿ ಮಳೆ ಬಂದಿದೆ. ನೋಡ್ಬೋದು ನೀವು, ರೋಡಲ್ಲೆಲ್ಲ ನೀರಿದೆ. ಗೋಪುರಕ್ಕೆ ಪೇಂಟ್ ಮಾಡ್ತಾರೆ ಅನಿಸುತ್ತೆ, ಹಾಗಾಗಿ ಅಲ್ಲೆಲ್ಲ ತೊಳಿತಾ ಇದ್ದರು ಈ ಥರ ಎಲ್ಲ ಇದನ್ನು ಕಟ್ಟಿ. ನೋಡಿ ಎಷ್ಟು ಚೆನ್ನಾಗಿ ಮಳೆ ಬಂದಿದೆ. ಇಲ್ಲೂ ಕೂಡ ಎಲ್ಲ ಕೆಳಗೆ ನೀರಿದೆ. ಈ ಕಡೆ ದೇವಸ್ಥಾನಕ್ಕೂ ಕೂಡ ಪೇಂಟ್ ಮಾಡಿದ್ದಾರೆ, ವೈಟ್ ಪೇಂಟ್ ಮಾಡಿದ್ದಾರೆ ನೋಡಿ. ಅದು ಈಗ ಹೊಸದಾಗಿ ಮಾಡಿರೋದು, ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವಸ್ಥಾನ. ಅದಲ್ಲದೆ ಈಗ ನಾನು ನೆಕ್ಸ್ಟ್ ಬರುತ್ತೆ ನಿಮಗೆ ವಿಡಿಯೋ, ದೇವ್ರನ್ನ ಹೊರಗಿಂದನೇ ವಿಡಿಯೋ <laughs> ಮಾಡಿದ್ದೀನಿ. ಅಷ್ಟರೊಳಗೆ ಅಲ್ಲಿ ವಾಚ್ಮ್ಯಾನ್ ವಿಡಿಯೋ ಮಾಡಬಾರ್ದು ಅಂತ ಕೂಗ್ತಾ ಬಂದರು, ತೆಗ್ದೆ ಫೋನು. ಈ ಸ್ವಲ್ಪ ದೇವ್ರು ಕಾಣುತ್ತೆ ನೋಡಿ. ಹಾಗೆ ಯಾರೆಲ್ಲ ಶೃಂಗೇರಿಗೆ ಬಂದಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ನಾವಂತೂ ಸುಮಾರು ಸರಿ ಬಂದಿದ್ದೀವಿ. ವಾತಾವರಣ ಒಂಥರ ಚೆನ್ನಾಗಿತ್ತು ಸ್ನೇಹಿತರೆ. ಮಳೆ ಬಂದುಬಿಟ್ಟಿತ್ತಲ್ವ, ಸ್ವಲ್ಪ ಮೋಡದ ಥರ ಚೆನ್ನಾಗಿತ್ತು ವಾತಾವರಣ ಇವತ್ತು. ಇವತ್ತು ಶುಕ್ರವಾರ, ಏನೋ ವಿಶೇಷ ಪೂಜೆ ಇತ್ತು ಅನಿಸ್ತತೆ. ಏನಿತ್ತು ಅವತ್ತಿನ ದಿನ ವಿಶೇಷ ಅನ್ನೋದು ನಮಗೆ ಗೊತ್ತೇ ಆಗಲಿಲ್ಲ. ಒಟ್ಟು ಚೆನ್ನಾಗಿತ್ತು ಅವತ್ತಿನ ದಿನ. ನೋಡಿ ಇವಾಗ ದೇವಸ್ಥಾನದ ಎದುರುಗಡೆ ಬಂದೆ. ಇಲ್ಲಿ ಒಳಗಿರೋದು ಶಾರದಾಂಬ. ನಾನು ಇವಾಗ ಇಲ್ಲಿಂದ ಝೂಮ್ ಹಾಕಿ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ ನೋಡಿ, ಕಾಣಿಸುತ್ತೆ ಸ್ವಲ್ಪ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಅಷ್ಟರೊಳಗೆ ವಾಚ್ಮ್ಯಾನ್ ಬಂದ್ರಲ್ಲಿ. ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರನ್ನ. ನೋಡಿ ಅಲ್ಲಿ ಕೂಗ್ತಾ ಬಂದರು, ವಿಡಿಯೋ ಮಾಡಬಾರ್ದು ಅಂತ ಬಿಟ್ಟೆ. ಅಲ್ಲಿಂದ ದೇವ್ರ ದರ್ಶನ ಮಾಡ್ಕೊಂಡು ಹೊರಗೆ ಬಂದ್ವಿ. ಈ ಕಡೆ ತೋರಣ ಗಣಪತಿ, ಇನ್ನೊಂದು ದೇವರು ಈ ದೇವಸ್ಥಾನದ ಬಲಭಾಗ ಇತ್ತು, ಅಲ್ಲೇ ಈ ಕಡೆ ಬಂದಿದ್ದೀವಿ. ಇಲ್ಲೂ ಎಲ್ಲ ವಿಡಿಯೋ ಮಾಡಬಾರ್ದು ಅಂತ ಹೇಳಿ ಬೋರ್ಡ್ ಹಾಕಿದ್ದಾರೆ, ಆದರೂ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತಗೊಂಡೆ. ಅಲ್ಲಿಂದ ನಾವು ಈ ಕಡೆ ಹೊಳೆ ಇದೆ ಅಲ್ವಾ, ಆ ಕಡೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ನಾವು ಬಂದ ತಕ್ಷಣ ಹೋಗಲಿಲ್ಲ ಅಲ್ಲಿಗೆ, ದೇವಸ್ಥಾನ ಫ್ರೀ ಇತ್ತು ಅಂತ ದೇವಸ್ಥಾನಕ್ಕೆ ಹೋದ್ವಿ. ಆಮೇಲೆ ಈ ಕಡೆ ಹೋಗ್ತಾ ಇದ್ದೀವಿ. ನನ್ನ ಪಾಪು ಕೈ ಬಿಟ್ಟು ಅವನು ಒಬ್ಬನೇ ಓಡಾಡ್ಬೇಕಂತ ನೋಡಿ ಅಲ್ಲಿ ತಪ್ಪಿಸ್ಕೊಳ್ತಾ ಇದ್ದಾನೆ. ಅಲ್ಲಿ ಬೇರೆ ನೀರಿದೆ ಅಲ್ವಾ, ಜಾರ್ತಾನೆ ಅಂತ ನಮಗೆ ಭಯ. ಸ್ನೇಹಿತರೆ, ನಿಮಗೆ ಇವಾಗ ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಕಲ್ಲಿಂದು, ಆ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಅದ್ರ ಒಳಗೆಲ್ಲ ಹೋಗಿ ಆ ಕಡೆ ಅಕ್ಕಪಕ್ಕ ಆಂಜನೇಯ, ಇನ್ನೂ ಒಂದಿಷ್ಟು ದೇವರುಗಳಿದ್ದಾವೆ. ಅಲ್ಲೆಲ್ಲ ನಾವು ನಮಸ್ಕಾರ ಮಾಡಿ ಬರೋಷ್ಟರೊಳಗೆ ಶೃಂಗೇರಿಯ ಗುರುಗಳಿದಾರಲ್ಲ, ದೊಡ್ಡವರು, ಅವ್ರು ಬಂದರು.
ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಅಂದರೆ ಅಲ್ಲಿ ಅವ್ರು ಬಂದಾಗ ಹೇಳ್ತಾನೆ ಇದ್ದರು, ವೀಡಿಯೋ ಮಾಡೋಂಗಿಲ್ಲ, ಯಾರು ಫೋನ್ ತೆಗಿಬೇಡಿ, ವೀಡಿಯೋ ಮಾಡಬೇಡಿ, ದೂರದಿಂದ ನಮಸ್ಕಾರ ಮಾಡ್ಕೊಳ್ಳಿ, ಯಾರು ವೀಡಿಯೋ ಮಾಡಿದ್ಕೊಂಡ್ರೆ ಫೋನು ಇಸ್ಕೊಳ್ತೀವಿ ಅಂತ ಹೇಳ್ತಾನೆ ಇದ್ದರು. ನೋಡಿ ಇಲ್ಲಿ ಹೋಗ್ತಾ ಇದ್ದಾರೆ. ನಾನು ಅದ್ರಾಗೂ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ತಗೊಂಡೆ. ಅದಾದಮೇಲೆ ಸುಮಾರು ಹೊತ್ತು ಅವರು ದೇವಸ್ಥಾನದ ಒಳಗಿಂದ ಹೊರಬರೋರ್ಗೂ ಕಾದ್ವಿ. ನೋಡ್ರಿ ಇವಾಗ ಅಲ್ಲಿ ಎಲೆಕ್ಟ್ರಿಕ್ ಗಾಡೀಲಿ ಹೋಗ್ತಾ ಇದ್ದಾರೆ. ಇದೇ ಮೊದಲನೇ ಬಾರಿ ಸ್ನೇಹಿತರೆ ನಾನು ಕೂಡ ಗುರುಗಳ್ನ ಇಷ್ಟು ಹತ್ರದಿಂದ ನೋಡಿದ್ದು. ಅದು ಇವತ್ತು ಒಂದೇ ದಿನದಲ್ಲೇ ಇಬ್ಬರೂ ಕೂಡ ನೋಡಿದ್ವಿ. ಅದೇ ತುಂಬಾ ವಿಶೇಷ ಆಯ್ತು ಇವತ್ತು ನಮಗೆ. ದಿನ ಇದೇ ವಿಶೇಷ. ನಾನು ಹೇಳಿದ್ನಲ್ವಾ ಈ ಬಾರಿ ತುಂಬ ವಿಶೇಷವಾಗಿತ್ತು ಅಂತ. ಇವ್ರನ್ನ ದರ್ಶನ ಮಾಡಿದ್ದು ನಮಗೆ ತುಂಬಾ ಖುಷಿ ಕೊಡ್ತು. ಇವಾಗ ನಾವು ಮತ್ತೆ ಸ್ವಲ್ಪ ಬಿಸಿಲು ಬಂದಂಗಾಯ್ತು ನೋಡಿ. ಇವಾಗ ಈ ಕಡೆ ಹೋಗ್ತಾ ಇದೀವಿ ಒಂದು ರೌಂಡ್ ದೇವಸ್ಥಾನ ಸುತ್ತ ಎಲ್ಲ ನೋಡೋಣ ಅಂತ ಹೇಳಿ. ನಮ್ಮ ಪಾಪು ನಾವು ಹಿಡ್ಕೊಳಂಗಿಲ್ಲಂತೆ, ಇವರು ಮಕ್ಕಳಿದ್ರಲ್ವ ಜಯಂತು, ಅಮೃತು, ಅಂಪೂರ್ಣ, ಅವ್ರ ಜೊತೆ ಓಡಾಡ್ಬೇಕಂತೆ. ನೋಡಿ ಇಲ್ಲಿ ಅವ್ರ ಜೊತೆನೇ ಓಡಾಡ್ತಾ ಇದ್ದಾನೆ ಅವನು. ಚೆನ್ನಾಗಿ ಇವಾಗ ಬಿಸಿಲು ಬಿತ್ತು. ಎಷ್ಟು ಮೋಡ ಇತ್ತಲ್ವ ನಾನು ಆವಾಗಲೇ ವಿಡಿಯೋದಾಗೆ ನೋಡಿ ಇವಾಗ ಎಷ್ಟು ಬಿಸಿಲು ಬೀಳ್ತಾ ಇದೆ. ಆಮೇಲೆ ಇಲ್ಲಿ ಮೀನು ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ವು. ಮೀನನ್ನ ನೋಡ್ತಾ ಇದ್ವಿ. ಮತ್ತು ಆ ಕಡೆ ಹೊಳೆ ಕಡೆ ಹೋಗೋಣ, ಕೆಳಗಿಳಿದು ನೋಡೋಣ ಅಂತ ಹೇಳಿ ಆ ಕಡೆ ಹೋಗ್ತೀವಿ. ನಾನು ನೆಕ್ಸ್ಟ್ ಆ ಕ್ಲಿಪ್ಪಿಂಗ್ ಕೂಡ ತೋರಿಸ್ತೀನಿ ನಿಮಗಿಲ್ಲಿ. ನಾವು ಅವರು ದೊಡ್ಡವರು ಬಂದು ಹೋದ್ರಲ್ಲ ಗುರುಗಳು, ಅವರಷ್ಟೇ ಅಂತ ತಿಳ್ಕೊಂಡ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಇನ್ನೂ ಒಬ್ರಿದ್ದಾರೆ, ಇನ್ನೊಬ್ರು ಸಣ್ಣವರು, ಅವರು ಕೂಡ ಬಂದರು. ನಾನು ನೆಕ್ಸ್ಟ್ ಆ ಕ್ಲಿಪ್ಪಿಂಗ್ ಕೂಡ ಹಾಕ್ತೀನಿ. ಇವಾಗ ನಾವು ಹೊಳೆ ಹತ್ರ ಬಂದ್ವಿ ನೋಡಿ. ಮುಂಚೆ ಈ ಥರ ಎಲ್ಲ ಅದು ಅಡ್ಡ ಕಟ್ಟಿದಾರಲ್ಲ ಕಬ್ಬಣದ್ದು, ಆ ಥರದ್ದು ಇರಲಿಲ್ಲ. ಹೊಳೆಲಿ ಕಾಲು ಎಲ್ಲ ತೊಳ್ಕೊಂಬರ್ಬೋದಾಗಿತ್ತು. ಈಗ ಆ ಥರ ಏನು ಹೋಗಂಗಿಲ್ಲ, ಈ ಥರ ಅಡ್ಡ ಇದನ್ನ ಹಾಕ್ಬಿಟ್ಟಿದ್ದಾರೆ. ಸುಮ್ಮನೆ ನಿಂತು ನೋಡಬೇಕಷ್ಟೇ. ಎಲ್ಲರೂ ನಿಂತು ನೋಡ್ತಾಯಿದ್ರು. ನೋಡಿ ಮೀನು ಕಾಣ್ತಾ ಇದ್ದಾವೆ, ಎಷ್ಟು ದೊಡ್ಡ ದೊಡ್ಡ ಮೀನಿದ್ದಾವೆ ತೋರಿಸ್ತಾ ಇದ್ದೀನಿ ನಾನು ನಿಮಗೂ. ಇಲ್ಲಿ ಮಂಡಕ್ಕಿ ಎಲ್ಲ ತಂದು ಹಾಕ್ತಾಯಿದ್ರು ಎಲ್ಲರೂ. ನಾವು ತಗೊಂಡು ಹೋಗಲಿಲ್ಲ, ನಾವು ಕಾರ್ ಆ ಕಡೆ ಪಾರ್ಕಿಂಗ್ ಮಾಡಿದರೆ ಅಲ್ಲಿ ಮಂಡಕ್ಕಿ ಸಿಕ್ತಿತ್ತು. ನಾವು ಈ ಕಡೆ ಮಾಡಿ ಹೋದ್ವಿ ದೇವಸ್ಥಾನದ ಪಕ್ಕಕ್ಕೆ, ಹಂಗೆ ಮಂಡಕ್ಕಿ ಎಲ್ಲ ಒಯ್ಲಿಲ್ಲ. ನೋಡಿ ಮೀನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾವೆ, ಸಿಕ್ಕಾಪಟ್ಟೆ ಮೀನಿದ್ದಾವೆ. ಎಷ್ಟು ಮಳೆ ಬಂದರೂ ಇಲ್ಲಿ ಮೀನು ಹೋಗೋದೇ ಇಲ್ಲಲ್ಲ, ಇಲ್ಲೇ ಇರ್ತವೆ ಅಂತ ಹೇಳಿ ಮಾತಾಡ್ತಾ ಇದ್ವಿ. ಹೋದ ವರ್ಷ ಅಲ್ಲ ಹಚ್ಚ ವರ್ಷ ಏನಪ್ಪ ತುಂಬ ಮಳೆ ಬಂದು ಎಲ್ಲಿವರೆಗೂ ನೀರು ಬಂದಿತ್ತು ಅಂತೀರ, ತುಂಬ ಎತ್ತರ ತನಕ ನೀರು ಬಂದಿತ್ತು. ಆದರೂ ಮೀನುಗಳೆಲ್ಲ ಇಲ್ಲೇ ಇದಾವೆ ನೋಡಿ, ಹೋಗೇ ಇಲ್ಲ. ಎಷ್ಟು ಮೀನಿದೆ ನೋಡಿ, ಕಾಣ್ತಾ ಇರ್ಬೋದು ನಿಮಗೆ, ಚೆನ್ನಾಗಿ ಕಾಣಿಸ್ತಾ ಇತ್ತು.
ನೀವು ಶೃಂಗೇರಿ ಬಂದಾಗ ಇಲ್ಲಿ ಮೀನಿಗೆಲ್ಲ ಈ ಮಂಡಕ್ಕಿ ತಂದು ಹಾಕಿದ್ರ ಕಮೆಂಟ್ ಮಾಡಿ ತಿಳಿಸಿ. ನಾವು ಹಾಕ್ತೀವಿ ಸಾಮಾನ್ಯವಾಗಿ. ಇದೇ ಈ ಸರಿ ಅಷ್ಟೇ ನಾವು ಮಿಸ್ ಮಾಡಿದ್ದು, ಪ್ರತಿ ಬಾರಿ ತಂದು ಹಾಕ್ತಿದ್ವಿ. ಆಮೇಲೆ ಕೊರೋನಾ ಆದಾಗ ಸ್ವಲ್ಪ ಅದನ್ನ ಬಂದ್ ಮಾಡಿದ್ರು, ಅಲ್ಲಿ ಹೋಗಕ್ಕೆ ಬಿಡ್ತಿರ್ಲಿಲ್ಲ, ಆವಾಗ ಹಾಕಿಲ್ಲ. ಆಮೇಲೆ ಅಲ್ಲೇ ಈ ಥರ ಹಾವು ಕಪ್ಪೆಗೆ ನೆರಳು ಮಾಡಿರೋ ಥರದ್ದೊಂದು ಇದಿದೆ. ಇಲ್ಲಿ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ, ಕಪ್ಪೆಗೆ ಹಾವು ನೆರಳು ಮಾಡಿದೆ. ಹಾವೊಂದು ಇಲ್ಲಿ ಸಣ್ಣದು ಒಂದು ಗುಡಿ ಕೂಡ ಇತ್ತು, ಅದನ್ನು ನೋಡ್ಕೊಂಡು ಹೊರಟ್ವಿ. ಆಮೇಲೆ ಈ ಕಡೆ ಒಂದು ಲಿಂಗು ಇದೆ, ಒಂದು ಲಿಂಗು ಬಸವಣ್ಣ ಇದಿದೆ. ಅಲ್ಲಿ ಈ ಥರ ಕಾಯಿನ್ ನಿಲ್ಲಿಸ್ತಾ ಇದ್ರಪ್ಪ. ಮುಂಚೆ ಎಲ್ಲ ಈ ಥರ ಏನು ನಿಲ್ಲಿಸ್ತಿರ್ಲಿಲ್ಲ, ಈಗೇನೋ ಅದನ್ನು ಹೊಸ್ದಾಗಿ ಶುರು ಮಾಡಿದ್ದಾರೆ, ಕಾಯಿನ್ ತೊಗೊಂಬಂದು ಅಲ್ಲಿ ನಿಲ್ಲಿಸೋದು. ಅದನ್ನು ಸುಮ್ಮನೆ ನಿಂತು ಸ್ವಲ್ಪ ಹೊತ್ತು ನೋಡಿ ಆಮೇಲೆ ಮೆಟ್ಲು ಮೇಲೆ ಬಂದು ಕೂತು ಆ ಮೀನನ್ನೆಲ್ಲ ದೂರದಿಂದ ನೋಡ್ತಾ ಇದ್ವಿ. ನಮ್ಮ ಪಾಪು ನೋಡಿ ಅವ್ರ ಮಾವನ ಜೊತೆ ಕೂತಿದ್ದಾನೆ. ಇಲ್ಲಿ ಗಣಪ ಕೂಡ ಅವ್ರ ಅಪ್ಪಾಜಿ ಹತ್ರ ಕಾಯಿನ್ ಕೇಳ್ತಾ ಇದ್ದಾನೆ, ಕಾಯಿನ್ ಇದ್ರೆ ಕೊಡು ಪಪ್ಪ ನಾನು ನಿಲ್ಲಿಸ್ತೀನಿ ಅಂತ. ಹಾಗೆ ಒಬ್ರದ್ದು ನೋಡಿ ಒಬ್ಬರು ಶುರು ಮಾಡ್ತಾರಲ್ವ. ಈಗ ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಈ ಗುರುಗಳು ಕೂಡ ಬಂದರು. ಇವರು ಅವ್ರಕ್ಕಿಂತ ಸ್ವಲ್ಪ ಚಿಕ್ಕವರು. ನನಗೆ ಹೆಸರು ಗೊತ್ತಿಲ್ಲ ಸ್ನೇಹಿತರೆ, ನಾನು ತಿಳ್ಕೊಳ್ಳೋದು ಮರ್ತೋಯ್ತು, ಹೆಸರು ಮರ್ತೋಗಿದೆ ನನಗೆ. ನೋಡಿ ಇಲ್ಲಿ ಹೋಗ್ತಾ ಇದ್ದಾರೆ, ವಿಡಿಯೋ ಮಾಡೋಂಗಿಲ್ಲ, ಸುತ್ತಲೂ ನೋಡ್ತಾನೆ ಇರ್ತಾರೆ. ಆದರೂ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಕದ್ದು ಮುಚ್ಚಿ ಮಾಡಿದ್ದೀನಿ. ಅದಾದಮೇಲೆ ಈ ಕಡೆ ಈ ಥರ ಎಲ್ಲ ಬ್ರಾಹ್ಮಣ್ಸ್ ಭಟ್ರುಗಳು ಕೂತು ಏನೋ ಪೂಜೆ ಮಾಡ್ತಾಯಿದ್ರು. ಈ ಕಡೆ ಒಂದು ಸಭಾ ಮಂಟಪ ಭವನ ಇದೆ ಅಲ್ವಾ, ದೇವಸ್ಥಾನದ ಅಪೋಸಿಟ್ ಎದುರುಗಡೆನೆ ಅಲ್ಲಿ ನೋಡಿ. ಇವಾಗ 7 ಗಂಟೆ ಟೈಮಿಗೆ ಪ್ರಸಾದಕ್ಕೆ ಕೂಡ ಹೋಗ್ತಾ ಇದ್ದೀವಿ ಊಟಕ್ಕೆ. ಎಲ್ಲ ನೋಡ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತು ಟೈಮ್ ಪಾಸ್ ಮಾಡಿದ್ವಿ. 7 ಗಂಟೆ ಅಷ್ಟೊತ್ತಿಗೆ ಪ್ರಸಾದಕ್ಕೆ ಹೊರಟ್ವಿ. ನೋಡಿ ಇಲ್ಲಿ ಎಷ್ಟು ದೊಡ್ಡ ಹಾಲಿದೆ. ಮುಂಚೆ ಈ ಕೊರೋನಾ ಟೈಮಲ್ಲಿ ಇತ್ತಲ್ಲ, ಅವಾಗ ಒಂಥರ ಬೊಫೆ ಸಿಸ್ಟಮ್ ಇತ್ತು, ನಾವು ಹಾಕ್ಸ್ಕೊಂಡು ಹೋಗಿ ದೂರ ದೂರ ಕೂತು ಊಟ ಮಾಡಬೇಕಾಗಿತ್ತು. ಇವಾಗ ಮತ್ತೆ ಈ ಥರ ಕೂರ್ಸೆ ಕೆಳಗೆ ಕೂರ್ಬೋದು. ಮುಂಚೆನೇ ಈ ಥರ ಕೆಳಗೆ ಕೂರ್ಬೋದಾಗಿತ್ತು. ಈ ಕೊರೋನಾ ಟೈಮಲ್ಲಿ ಸ್ವಲ್ಪ ಚೇಂಜ್ ಆಗಿತ್ತು ಇಲ್ಲೇ ರೂಲ್ಸು. ಅಲ್ಲಿ ಹೊಳೆ ಹತ್ರನೂ ಬಿಡ್ತಿರ್ಲಿಲ್ಲ. ಆಮೇಲೆ ಇಲ್ಲೂ ಕೂಡ ನಾವು ಹಾಕ್ಸ್ಕೊಂಡು ಹೋಗಿ ಕೂರಬೇಕಾಗಿತ್ತು. ಇವಾಗ ಈ ಥರ ಕೂರ್ಬೋದು ಎಲ್ಲರೂ ಒಟ್ಟಿಗೆ, ಅವರೇ ಬಡಿಸ್ತಾರೆ. ಚೆನ್ನಾಗಿತ್ತು ಪ್ರಸಾದ, ಪಾಯಸ, ಅನ್ನ, ಸಾಂಬಾರು, ಮಜ್ಜಿಗೆ. ಇಲ್ಲೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ನೋಡಿ ಇಲ್ಲಿ ನಮ್ಮ ಪಾಪು ಚಂದ ಮಾಮನ ಕರೀತಾ ಇದ್ದಾನೆ. ಅವನಿಗೆ ಸುಸ್ತಾಗ್ಬಿಟ್ಟಿದ್ದು ಬೆಳಗ್ಗೆಯಿಂದ ತಿರುಗಿ, ಈಗಲೇ ರಾತ್ರಿ ಆಗ್ತಾ ಬಂತಲ್ಲ, ಅವನಿಗೇನೋ ಕಿರಿಕಿರಿ ಆಗ್ತಾ ಇತ್ತು. ಹಾಗಾಗಿ ಅವ್ರ ಅತ್ತೆ ಎತ್ಕೊಂಡು ಸಮಾಧಾನ ಮಾಡ್ತಾ ಇದ್ದಾರೆ ಅಲ್ಲಿ ಇಲ್ಲಿ ತೋರಿಸಿ. ಇನ್ನು ಮನೆಗೆ ಹೊರಡ್ತೀವಿ ನಾವು.
ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಇನ್ನು ನೆಕ್ಸ್ಟು ಡೈಲಿ ವಿಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಇಲ್ಲಿಗೆ ನಾವು ತಿರುಗಾಟ ಮಾಡಿದ ವಿಡಿಯೋ ಮುಗೀತು. ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾವು ಹೊರಟ್ವಿ, ಕಾರ್ ಕಡೆ ಹೋಗ್ತಾ ಇದ್ದೀವಿ ಇವಾಗ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.